Modi should take cinema star Shahrukh Khan to Qatar with him since after MEA, Minister of External Affairs, and NSA, National Security Advisor, had failed to persuade the Sheikhs of Qatar. ಅಂದರೆ ಕತಾರ್ನ ಶೇಖ್ಗಳ ಮನವೊಲಿಸುವಲ್ಲಿ ಭಾರತದ ವಿದೇಶಾಂಗ ಇಲಾಖೆ ಮತ್ತು ರಾಷ್ಟ್ರೀಯ ಭದ್ರತಾ ಸಲಹೆಗಾರರು ವಿಫಲರಾದಾಗ ಆ ಕೆಲಸ ಮಾಡಿದ್ದು ಶಾರೂಕ್ ಖಾನ್ ಅಂತ ಟ್ವೀಟ್ ಮಾಡಿದ್ರು. Modi pleaded with Khan to intervene. Shahrukh ಖಾನ್ರಿಗೆ ಮೋದಿ ಮನವಿ ಮಾಡಿಕೊಂಡ್ರು ಮಧ್ಯಪ್ರವೇಶ ಮಾಡಿ. And thus got an expensive settlement from the Qatar sheikhs to free our naval officers. Jaishankar, Ajit ದೋವಲ್ಲು ವಿಫಲರಾದ ನಂತರ ನರೇಂದ್ರ ಮೋದಿ ಶಾರುಖ್ ಖಾನ್ರಿಗೆ ಮನವಿ ಮಾಡಿಕೊಂಡರು, ಹೆಂಗಾರು ಮಾಡಿ ಭಾರತದ ಯೋಧರನ್ನಲ್ಲಿಂದ ಬಿಡುಗಡೆ ಮಾಡಿಸ್ಕೊಂಡು ಬನ್ನಿ ಅಂತ. ಅದಾದ ಮೇಲೆ ಬಿಡುಗಡೆಯಾಗಿದ್ದಾರೆ. ಈಗ ಮೋದಿ ಕತಾರ್ಗೆ ಹೋಗುವಾಗ ಶಾರುಖ್ ಖಾನ್ ಜೊತೆ ಕರ್ಕೊಂಡು ಹೋಗ್ಬೇಕು ಅಂತ ಟ್ವೀಟ್ ಮಾಡಿದ್ರು. ಇದು ಕೋಇನ್ಸಿಡೆಂಟ್ಲಿ ಶಾರುಖ್ ಖಾನ್ ಇತ್ತೀಚೆಗೆ ಕತಾರ್ನ ಕೆಲವು ಹಿರಿಯ ರಾಜಕಾರಣಿಗಳನ್ನು ಭೇಟಿಯಾಗಿದ್ದು, ಆ ಫೋಟೋ ಕೂಡ ಇದ್ದು. ದೊಡ್ಡ ಚರ್ಚೆ ಶುರು ಆಗ್ಬಿಡ್ತು, ಓ ಶಾರುಖ್ ಖಾನ್ರಿಂದ ಬಿಡುಗಡೆ ಆಯ್ತಾ, ಶಾರುಖ್ ಖಾನ್ರಿಂದ ಬಿಡುಗಡೆ ಆಯ್ತಾ. ಒಂದಷ್ಟು ಜನ ಟ್ರೋಲ್ ಕೂಡ ಶುರು ಮಾಡಿದ್ರು. ಇದೇ ರೀತಿಯಾಗಿ ಪಾಕ್ ಆಕ್ಯುಪೈಡ್ ಕಾಶ್ಮೀರವನ್ನು ಬಿಡಿಸ್ಕೊಡಕ್ಕೆ ಹೇಳ್ಬಿಡಿ ಶಾರುಖ್ ಖಾನ್ಗೆ ಇತ್ಯಾದಿ ಇತ್ಯಾದಿ. ಅಂತಿಮವಾಗಿ ಎಲ್ಲಿ ತನಕ ಬಂತು ಅಂದರೆ ಶಾರುಖ್ ಖಾನ್ ಆಫೀಸ್ನಿಂದ ಸ್ಪಷ್ಟೀಕರಣ ಬಂತು. Official statement from the office of Mister Shahrukh Khan. ಅವರ ಮ್ಯಾನೇಜರ್ ಪೂಜಾ ಅಂತ ಅವರು ಡಿಟೇಲ್ ಆದಂಥ ಸ್ಟೇಟ್ಮೆಂಟ್ ಹಾಕಿದರು. ಕತಾರ್ನಿಂದ 8 ಜನ ಭಾರತೀಯ ಮಾಜಿ ಯೋಧರು ಬಿಡುಗಡೆಯಾಗಿದ್ದಕ್ಕೂ ಶಾರುಖ್ ಖಾನ್ಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ ಅಂತ ಒಂದು ಡಿಟೇಲ್ ಆದ ಸ್ಟೇಟ್ಮೆಂಟ್ ಮೂಲಕ ಸ್ಪಷ್ಟೀಕರಣ ಕೊಟ್ಟರು ಎಂಬಲ್ಲಿಗೆ ಈ ಕಥೆ ಮುಗಿಯಿತು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.